ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ಯಾರು ನನ್ನ ಯೂಟ್ಯೂಬ್ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಸ್ಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ಗೆ ಬಂದ್ಬಿಡ್ತೀನಿ ಸ್ನೇಹಿತರೆ. ಇವತ್ತಿನ ಟಾಪಿಕ್ ಏನಂತ ಹೇಳಿದ್ರೆ, ಪೊಸೆಷನನ್ನು ಯಾವ ರೀತಿಯಾಗಿ ನೀವು ಪಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಎಕ್ಸಾಂಪಲ್ ಆಗಿ ನೀವು ಯಾವುದೋ ಒಂದು ಮನೆ ರೆಂಟೆಡ್ ಹೌಸಲ್ಲಿ ಇರ್ತೀರಾ ಅಂದ್ಕೊಳ್ಳಿ, ಅಥವಾ ಆ, ಯಾವುದೋ ಬೇರೆಯವರ ಜಮೀನಲ್ಲಿ ನೀವು ಉಳುಮೆ ಮಾಡ್ತಾ ಇದ್ದೀರಾ ಅಂತ ಅಂದ್ಕೊಳ್ಳಿ. ಅಂಥ ಸಂದರ್ಭದಲ್ಲಿ ಯಾರು ಓನರ್ ಇರ್ತಾರೋ ಅವ್ರು ಏನಾದ್ರು ದಬ್ಬಾಳಿಕೆ ಮು- ಮಾಡಿ ನಿಮ್ಮನ್ನು ಆ ಪೊಸಿಷನಿಂದ ಕ್ಲಿಯರ್ ಮಾಡೋಕ್ಕೆ ಟ್ರೈ ಮಾಡಿದ್ರೆ, ನಿಮ್ಮನ್ನು ಓಡಿಸೋಕ್ಕೆ ಅಂತ ಟ್ರೈ ಮಾಡಿದ್ರೆ, ಅಂಥ ಸಂದರ್ಭದಲ್ಲಿ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ನೀವು ಓನರ್ ಆಗಿಲ್ಲದೆ ಇರ್ಬೋದು, ಆ, ಆ ಜಮೀನಿಗೂ ನಮಗೂ ನಿಮಗೂ ಸಂಬಂಧನೇ ಇರ್ಬೋ ಸಂಬಂಧನೇ ಇಲ್ಲದೆ ಇರ್ಬೋದು, ನೀವು ಸುಮಾರು ವರ್ಷಗಳಿಂದ ಪೊಸಿಷನ್ ಇರ್ಬೋದು. ಅಂಥ ಸಂದರ್ಭದಲ್ಲಿ ಓನರ್ ಬಂದು ಏನಾದ್ರು ಒಂದು ಖಾಲಿ ಮಾಡಿಸ್ಬೇಕು ಅಂತ ಹೇಳಿದ್ರೆ, ಅಥವಾ ಮನೆಯಲ್ಲಿ ಬಾಡಿಗೆ ಇರ್ತೀರಾ, ಏಕಾಏಕಿ ಮನೆಗೆ ಬ ಓನರ್ ಬಂದ್ಬಿಟ್ಟು ಮನೆ ಖಾಲಿ ಮಾಡಿ ಅಂತ ಹೇಳ್ಬಿಟ್ಟು ದಬ್ಬಾಳಿಕೆ ಮೂಲಕ ನಿಮ್ಮನ್ನು ಖಾಲಿ ಮಾಡಲು ಏನಾದ್ರು ಪ್ರಯತ್ನ ಮಾಡಿದ್ರೆ, ಅಂಥ ಸಂದರ್ಭದಲ್ಲಿ ನೀವು ಒಂದು ಸೂಟನ್ನು ಫೈಲ್ ಮಾಡಬೇಕಾಗತ್ತೆ. ಯಾವ್ದು ಸೆಕ್ಷನ್ ಪ್ರಕಾರ, ಯಾವುದೇ ಕಾಯ್ದೆ ಪ್ರಕಾರವಾಗಿ ಸೂಟ್ ಫೈಲ್ ಮಾಡಬೇಕು ಅಂತ ಹೇಳಿದ್ರೆ, section six of Specific Relief Act, ಅದ್ರ ಪ್ರಕಾರವಾಗಿ ಒಂದು ಸೂಟನ್ನು ಫೈಲ್ ಮಾಡಬೇಕಾಗತ್ತೆ. ಸೂಟನ್ನು ಎಷ್ಟು ಲಿಮಿಟಲ್ಲಿ ಫೈಲ್ ಮಾಡಬೇಕು ಅಂತ ಹೇಳಿದ್ರೆ, ಆರು ತಿಂಗಳ ಒಳಗಾಗಿ ನೀವು ಆ ಸೂಟನ್ನು ಫೈಲ್ ಮಾಡಬೇಕಾಗತ್ತೆ. ಯಾಕಂದರೆ ಇನ್ ಕೇಸು ಯಾರಾದ್ರು ಓನರು ಒಂದು ಕೇಸನ್ನು ಕ್ಲೈಮ್ ಮಾಡಬೇಕು ಅಂತ ಹೇಳಿದ್ರೆ, ನಿಮ್ಮ ಆಸ್ತಿ ವಿರುದ್ಧ ಅವ ಅವರ ಓನರ್ ಆಸ್ತಿ ಯಾರಿರ್ತಾರೆ ಅವರ ಆಸ್ತಿನ ನೀವು ಅನುಭವದಲ್ಲಿ ಇಟ್ಕೊಬಂದು ಅವರನ್ನ ಕ್ಲೈಮ್ ಮಾಡಬೇಕು ಅಂತ ಹೇಳಿದ್ರೆ, ಹನ್ನೆರಡು ವರ್ಷದ ಒಳಗಾಗಿ ಆ ಓನರ್ ಯಾರಿರ್ತಾರೆ ಅವರು ಆಸ್ತಿಯ ಮೇಲೆ ಕ್ಲೈಮನ್ನು ಮಾಡಬೇಕಾಗತ್ತೆ. ಆದರೆ ನೀವು ಬಾಡಿಗೆದಾರ ಇದ್ಕೊಂಡು ಅಥವಾ ನೀವೇನೋ ಅವರ ಬೇರೆಯವರ ಆಸ್ತಿಯಲ್ಲಿ ನೀವು ನೀವು ಸ್ವಾಧೀನವನ್ನು ಪೊಸಿಷನನ್ನು ನೀವು ಒಂದು ನೀವು ಆ ವ್ಯವಸಾಯನ ಮಾಡ್ಕೊ ಬರ್ತಾ ಇದ್ರೆ, ಅಂಥ ಸಂದರ್ಭದಲ್ಲಿ ಯಾರು ನಿಮಗೆ ಡಿಸ್ಟರ್ಬ್ ಮಾಡ್ತಾರೆ, ನಿಮ್ಮನ್ನು ದಬ್ಬಾಳಿಕೆ ಮಾಡಿ ನಿಮ್ಮನ್ನು ಒಂದು ಆ- ಆ ಜಾಗದಿಂದ ಸ್ಥಳಾಂತರ ಮಾಡ್ತಾ ಇದ್ರೆ ಅಂತ ಹೇಳಿದ್ರೆ, ಅಂಥ ಸಂದರ್ಭದಲ್ಲಿ ನೀವು ಆರು ತಿಂಗಳ ಒಳಗಾಗಿ ಒಂದು ಕೇಸನ್ನು ಫೈಲ್ ಮಾಡಬೇಕಾಗತ್ತೆ. ಕೇಸನ್ನು ಫೈಲ್ ಮಾಡಿ ನಿಮ್ದೇನಿದೆ ಎಲ್ಲ ರೆಕಾರ್ಡ್ಸನ್ನು ಸಬ್ಮಿಟ್ ಮಾಡಿದ್ಮೇಲೆ ನ್ಯಾಯಾಲಯ ಒಂದು ಆದೇಶ ಮಾಡುತ್ತೆ, ನಿಮ್ಗೆ ಯಾವುದೇ ರೀತಿ ತೊಂದರೆ ಕೊಡಬಾರ್ದು ಅಂತ. ಆ ಆದೇಶದ ವಿರುದ್ಧ ನೀವು ಅಪೀಲು ಸಹ ಹೋಗೋಕ್ಕಾಗೋದಿಲ್ಲ, ಅದೇ ಅಂತಿಮ ಡಿಕ್ರಿ ಆಗಿರುತ್ತೆ. ಒಂದು ವೇಳೆ ನೀವು ಆ, ಯಾರು ಎದುರು ಪಕ್ಷಗಾರರು ಓನರ್ ಯಾರು ಇರ್ತಾರೆ ಅವ್ರೇನಾದ್ರು ನಿಮ್ಮನ್ನು ಜಾಗನ ಖಾಲಿ ಮಾಡಿಸ್ಲೇಬೇಕು ಅನ್ನೋದಾದರೆ, ಅಂಥ ಸಂದರ್ಭದಲ್ಲಿ ಅವ್ರು ಸಪ್ರೇಟ್ ಇಂಜಂಕ್ಷನ್ ಸೂಟನ್ನು ಫೈಲ್ ಮಾಡಿಕೊಂಡು ಒಂದು ಕ ನಿಮ್ಮನ್ನು ಜಾಗ ಖಾಲಿ ಮಾಡಿಸ್ಬೇಕಾಗತ್ತೆ. ದಬ್ಬಾಳಿಕೆಯಿಂದ ನಿಮ್ಮನ್ನು ನಿಮ್ಮ ಜಾಗದಿಂದ ಏನಾದ್ರು ಒಂದು ತೆರವುಗೊಳಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅಂಥ ಸಂದರ್ಭದಲ್ಲಿ ನೀವು section six of Specific Relief Act ಪ್ರಕಾರವಾಗಿ ಒಂದು ಇಂಜಂಕ್ಷನ್ ಸೂಟನ್ನು ಫೈಲ್ ಮಾಡಿ, ಆ ಫೈಲ್ ಮಾಡಿದ ನಂತರ ಯಾರು ಒಬ್ಬರು ನಿಮ್ಮನ್ನು ದ- ದಬ್ಬಾಳಿಕೆಯಿಂದ ಖಾಲಿ ಮಾಡಿಸ್ತಾ ಇದ್ರೋ ಅವ್ರ ವಿರುದ್ಧ ಒಂದು ಸ್ಟೇ ಆರ್ಡರ್ನ ಪಡ್ಕೋಬೋದು ಸ್ನೇಹಿತರೆ. ಆದರೆ ಕ್ಲಿಯರಾಗಿ ತಿಳ್ಕೊಳ್ಳಿ, ಇದು ಕೇವಲ ಪ್ರೈವೇಟ್ ಪ್ರಾಪರ್ಟಿಗೆ ಮಾತ್ರ ಸಂಬಂಧವಾಗಿರುತ್ತೆ, ಗೌರ್ಮೆಂಟ್ ಪ್ರಾಪರ್ಟಿಗೆ ಇಲ್ಲ. ನೀವು ಯಾವುದೋ ಒಂದು ಗೌರ್ಮೆಂಟ್ ಪ್ರಾಪರ್ಟಿಲಿ ಒಂದು ರೆಂಟ್ಗಿದ್ದೀರೋ, ಯಾವುದೋ ಒಂದು ಗೌರ್ಮೆಂಟ್ ಮಳಿಗೆಯಲ್ಲಿ ರೆಂಟ್ಗೇನೋ ಇದ್ದು ಅವರೇನಾರ ಖಾಲಿ ಮಾಡಿಸ್ತಾ ಇದ್ದಾರೆ ಅಂತ ಹೇಳಿದಂಥ ಸಂದರ್ಭದಲ್ಲಿ ಈ ಕಾಯ್ದೆ ಅನ್ವಯ ಆಗೋದಿಲ್ಲ. ಅಥವಾ ನೀವು ಯಾವುದೋ ಒಂದು ಸರ್ಕಾರಿ ಜಾಗನ ಒತ್ತುವರಿ ಮಾಡಿಕೊಂಡು ಸರ್ಕಾರಿ ಜಾಗದಲ್ಲಿ ಉಪಯೋಗ ಮಾಡ್ಕೊ ಬರ್ತಾ ಇದ್ದರೆ ಅಂಥ ಸಂದರ್ಭದಲ್ಲೂ ಸಹ ಈ ಕಾಯ್ದೆ ಅನ್ವಯ ಆಗೋದಿಲ್ಲ. ಕೇವಲ ಒಂದು ಪ್ರೈವೇಟ್ ಪರ್ಸನ್ಗೆ ಸಂಬಂಧಿಸಿದ ಆಸ್ತಿಯಲ್ಲಿ ನೀವು ಮಾಲೀಕರಲ್ಲದೆ ಇದ್ದರೂ ಸಹ ನೀವು ಆ ಪ್ರಾಪರ್ಟಿನ ಉಪಯೋಗ ಮಾಡ್ಕೊ ಬರ್ತಾ ಇದ್ದರೆ ಅಂಥ ಸಂದರ್ಭದಲ್ಲಿ ಮಾಲೀಕರು ನಿಮ್ಮನ್ನು ಆ ಸ್ಥಳ ಸ್ಥಳದಿಂದ ಖಾಲಿ ಮಾಡಿಸಲು ಪ್ರಯತ್ನ ಪಟ್ಟಿದ್ದಾರೆ, ಅಂಥ ಸಂದರ್ಭದಲ್ಲಿ ಈ ಕಾಯ್ದೆಯ ಅನ್ವಯ ಒಂದು ಕೇಸನ್ನು ದಾಖಲಿಸಿ ಅವರ ವಿರುದ್ಧ ಒಂದು ಇಂಜೆಕ್ಷನ್ ಆರ್ಡರ್ ತಗೊಂಡು ನಂತರದಲ್ಲಿ ನೀವು ಒಂದು ಕೇಸನ್ನು ಫೈಟ್ ಮಾಡುವುದು ಅಂತ ಹೇಳ್ಬೋದು ಸ್ನೇಹಿತರೆ. ಇದಿಷ್ಟು ನಿಮ್ಮದಲ್ಲದ ಆಸ್ತಿಯಲ್ಲಿ ನೀವು ಪೊಸಿಷನ್ ಇದ್ದು ಅದನ್ನು ಓನರ್ ಯಾರು ಇರ್ತಾರೆ ಅವ್ರು ಬಂದು ಅದನ್ನು ಕ ದಬ್ಬಾಳಿಕೆ ಮೂಲಕ ಖಾಲಿ ಮಾಡಿಸಿದ್ರೆ ಏನು ಮಾಡಬೇಕು ಅಂತ ಹೇಳಿ ತಿಳಿಸ್ಕೊಟ್ಟಿದ್ದೀನಿ. ಹೀಗೆ ನಿರಂತರವಾದ ವೀಡಿಯೋಸ್ಗಳಿಗಾಗಿ ವೀಕ್ಷಿಸಿ Kannada legal awareness YouTube channel. Thank you.